ಗೋಪಿನಾಥ ದೇವರ ಪ್ರತಿಮೆ. ತತ್ವನ್ಯಾಸ, ಮಾತೃಕಾನ್ಯಾಸ ಗುರುಗಳು ಮಾಡಿದರೆ ಅಷ್ಟು ಸನ್ನಿಧಾನ. ಆ ಸನ್ನಿಧಾನ ಸಾಕ್ಷಾತ್ತಾಗಿ ವಾಯುದೇವರು ಎಲ್ಲ ಕಡೆಗಳಲ್ಲಿ ಅನಂತ ರೂಪನಾದ ಭಗವಂತನ ಎಲ್ಲ ರೂಪಗಳನ್ನು ಎಲ್ಲ ಕಾಲದಲ್ಲಿ ಚಿಂತನೆಯನ್ನು ಮಾಡ್ತಾ ಅದರಲ್ಲಿ 7 ಕೋಟಿ ಮಹಾಮಂತ್ರಗಳನ್ನು ವಿಶೇಷ ಚಿಂತನೆ ಮಾಡಿ ತರ್ಪಣವನ್ನು ಕೊಟ್ಟ ಆ ಪ್ರತಿಮೆಯಲ್ಲಿ ಇನ್ನೆಷ್ಟು ಸನ್ನಿಧಾನ ಇರಬಹುದು ನಾವು ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಪ್ರತಿಮೆಯನ್ನು ಅವರು ಮುಟ್ಟಿ ಪೂಜೆ ಮಾಡಿದ್ದಾರೆ, ಪೀಠದಲ್ಲಿ ಬಂದವರು ಪೂಜೆ ಮಾಡಿದ್ದಾರೆ. ಅವರ ಯೋಗ್ಯತೆಯ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದರ ದರ್ಶನವನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ ಅಂತಂದರೆ ನಮ್ಮ ಪುಣ್ಯ ಎಷ್ಟಿರಬಹುದು. ಹಾಗಾಗಿ ಮಧ್ವಮತವೇ ಮತವು ಸಕಲ ಶ್ರುತಿ ಸಮ್ಮತವು. ಆ ಸಕಲ ಶ್ರುತಿ ಸಮ್ಮತವಾದ ಮಧ್ವಮತದಲ್ಲಿ ಬಂದ ನಾವೆಲ್ಲರೂ ಯಾಕೆ ಧನ್ಯರು ಅಂತಂದರೆ ಇಂತಹ ಪ್ರತಿಮಾದಿಗಳಲ್ಲಿ ಭಗವಂತನ ದರ್ಶನ ಮಾಡುವಂತಹ ಸೌಭಾಗ್ಯ ನಮಗೆ ಸಿಕ್ಕಿದೆ. ಅಂತಹ ಪ್ರತಿಮೆಯ ಅರ್ಚಕರು ಶ್ರೀಪಾದರಾಜರು, ರಂಗವಿಠಲನ ಉಪಾಸಕರು. ರಂಗವಿಠಲ ಅನ್ನುವಂತಹ ಅಂಕಿತದಿಂದ ಅವರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಕೆಲವರ ವಾದ ಏನು ಅಂತಂದ್ರೆ ಮೊದಲಿಗೆ ಗೋಪಿನಾಥ ಅಂತ ಹೇಳಿ ಅಂಕಿತ ಇತ್ತಂತೆ, ಆದರೆ ಸ್ಪಷ್ಟವಾಗಿ ಪ್ರಮಾಣ ಸಿಗಲ್ಲ. ಆದರೆ ಪಂಢರಪುರ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಪಾಂಡುರಂಗನೇ ಸ್ವಪ್ನದಲ್ಲಿ ಬಂದು ಹೇಳ್ತಾನೆ, ನನ್ನನ್ನು ಚಂದ್ರವಂಶದ ರಾಜ ಭೂಮಿಯಲ್ಲಿಟ್ಟಿದ್ದಾನೆ, ತೆಗೆದು ಪೂಜೆ ಮಾಡಬೇಕು ಅಂತ ಹೇಳಿದಾಗ 2 ಸಂಪುಟ ಸಿಗತ್ತೆ. ಆ 2 ಸಂಪುಟದಲ್ಲಿ ಒಂದು ಸಂಪುಟವನ್ನು ತೆಗಿತಾರೆ, ಇನ್ನೊಂದು ಸಂಪುಟ ತೆಗಿಲಿಕ್ಕೆ ಬರಲಿಲ್ಲ ಅಂತ ಹೇಳ್ತಾರೆ. ಅಲ್ಲ, ಪಾಂಡುರಂಗನೇ ಬಂದು ಆಜ್ಞೆ ಮಾಡಿರ್ಬೇಕಾದ್ರೆ ಒಂದು ಸಂಪುಟ ತೆಗೆದು ಇನ್ನೊಂದು ಸಂಪುಟ ತೆಗಿಲಿಕ್ಕಾಗಲಿಲ್ಲ ಅಂತಂದ್ರೆ ಅದು ಕೂಡ ಶಿಷ್ಯನ ಮೇಲಿರೋ ವಾತ್ಸಲ್ಯ. ಹಾಗಾಗಿ ಆ ಸಂಪುಟಕ್ಕೆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ಮೊದಲ ಸಂಪುಟದಲ್ಲಿ ಸಿಕ್ಕಂತಹ ಪ್ರತಿಮೆ ಅದೇ ರಂಗವಿಠಲ. ಇನ್ನೊಂದು ಪ್ರತಿಮೆ, ಇನ್ನೊಂದು ಸಂಪುಟ ಇದೆಯಲ್ಲ, ಅದನ್ನು ಮುಳುಬಾಗಿಲು ಕ್ಷೇತ್ರದಲ್ಲಿ ಇಂದಿಗೂ ಊರಿನಲ್ಲಿರುವಂಥ ಎಷ್ಟೋ ಜನ ಮುಳುಬಾಗಿಲು ನರಸಿಂಹತೀರ್ಥಕ್ಕೆ ಹೋಗಿ ಬರ್ತೀರಿ, ಆದರೆ ಊರಿನಲ್ಲಿರುವಂತಹ ಲಕ್ಷ್ಮೀನಾರಾಯಣ ದೇವರ ಸನ್ನಿಧಾನ, ಆ ಸನ್ನಿಧಾನದಲ್ಲಿ ಶ್ರೀಪಾದರಾಜರು ವ್ಯಾಸರಾಜರಿಗೆ ಆಜ್ಞೆ ಮಾಡ್ತಾರೆ, ನಿರ್ಮಾಲ್ಯಾಭಿಷೇಕ ಮಾಡು ಅಂತ ಹೇಳಿ. ಮಾಡು ಅಂತಂದಾಗ ಕೆಲವರು ಹೇಳ್ತಾರೆ ವ್ಯಾಸರಾಜರಿಗೆ ಗೊತ್ತೇ ಇರಲಿಲ್ಲ, ಅದಕ್ಕಾಗಿ ಎರಡನೇ ಸಂಪುಟ ತೆಗೆದುಬಿಟ್ರು ಅಂತ ಹೇಳಿ. ವ್ಯಾಸರಾಜರಿಗೆ ಗೊತ್ತಿರಲಿಲ್ಲ ಅಂತ ಹೇಳಿ ನಾವು ಉಪಾಸನೆ ಮಾಡಿದ್ರೆ ನಮಗೆ ಅನ್ಯಥಾ ಜ್ಞಾನ ಬಂದುಬಿಡುತ್ತದೆ. ಹಾಗಲ್ಲ, ವ್ಯಾಸರಾಜರಿಗೆ ಪ್ರೇರಣೆ ಆಯಿತು. ನಾವೆಲ್ಲ ಕಾರ್ಯಗಳನ್ನು ಮಾಡ್ತೇವೆ ಅಂತಂದ್ರೆ ನಮ್ಮ ಪ್ರೇರಣೆಯಿಂದ ಅಲ್ಲ, ಭಗವಂತನ ಪ್ರೇರಣೆಯಿಂದ. ಅವನ ಪ್ರೇರಣೆಯಿಂದ ಆ ಸಂಪುಟವನ್ನು ತೆಗಿತಾರೆ. ತೆಗೆದಾಗ ಪ್ರತಿಮೆ ಬರಲಿಲ್ಲ, ಸಾಕ್ಷಾತ್ತಾಗಿ ಕೃಷ್ಣನೇ ಮುಂದೆ ಬರ್ತಾನೆ. ಮುಂದೆ ಬಂದಾಗ ನೋಡಿ ಭಕ್ತಿ ಪರವಶದಿಂದ ನೋಡಿದ್ರಂತೆ ಏನೇನೂ ಸಿಗಲಿಲ್ಲ. 2 ಸಾಲಿಗ್ರಾಮ ತಗೊಂಡ್ರು, ಅದನ್ನೇ ತಾಳತ್ತರ ಕುಟುತ್ತಾ ಹಾಡನ್ನು ಹಾಡ್ತಾ ಇದ್ದಾರೆ. ಕೃಷ್ಣ ನರ್ತನ ಮಾಡ್ತಾ ಇದ್ದಾನೆ. ಆ ಲಕ್ಷ್ಮೀನಾರಾಯಣ ದೇವರ ಗುಡಿಗೆ ಹೋಗಿರುವಂಥವ್ರು ನೋಡಿರ್ತಾರೆ, ಎದುರಿಗೆ ಕನಕನ ಈ ನವಗ್ರಹ ಕಿಂಡಿ ಉಡುಪಿಯಲ್ಲಿ ಹೇಗಿದೆ ಅದೇ ಥರ ಒಂದು ಕಿಂಡಿ ಇದೆ. ಆ ಕಿಂಡಿಯ ಎದುರಿಗೆ ಹಯಗ್ರೀವ ತೀರ್ಥ ಇದೆ. ಆ ಹಯಗ್ರೀವ ತೀರ್ಥದ ದಂಡೆಯ ಮೇಲೆ ಶ್ರೀಪಾದರಾಜರು ಅಭ್ಯಂಗ ಸ್ನಾನವನ್ನು ಮಾಡ್ತಾ ಅಲ್ಲಿ ಕೂತಿರ್ತಾರೆ. ಏನು ತಾಳದ ಶಬ್ದ ಆಗ್ತಾ ಇದೆಯಲ್ಲ ಅಂತ ಹೇಳಿ ಶ್ರೀಪಾದರಾಜರು ಆ ಕಿಂಡಿಯಿಂದ ಬಗ್ಗೆ ನೋಡಿದಾಗ ಅಯ್ಯೋ ಶ್ರೀಪಾದರಾಜರು ನೋಡ್ತಾ ಇದ್ದಾರೆ ಅಂತ ಹೇಳಿ ಕೃಷ್ಣ ನಾಚಿಕೊಂಡು ನಾಟ್ಯಕ್ಕೆ ವಿರುದ್ಧವಾದ ಭಂಗಿಯಲ್ಲೇ ಹಾಗೇ ಪ್ರತಿಮಾ ರೂಪದಲ್ಲಿ ಭಗವಂತ ನಿಂತು ಬಿಟ್ಟ ಅಂತ ಹೇಳಿ ಆ ಶ್ರೀಪಾದರಾಜರನ್ನು ನೋಡಿದಾಗ ಭಗವಂತನಿಗೆ ನಾಚಿಕೆ ಆಯ್ತಂತೆ. ಏನ ನಮ್ಮನ್ನು ನೋಡಿದ್ರೆ ಭಗವಂತನಿಗೆ ನಾಚಿಕೆ ಆಗೋದು, ಎಂಥ ಜನ್ಮ ಕೊಟ್ಟಿದ್ದೇನೆ ಇವನಿಗೆ. ತತ್ರಾಪಿ ಜನ್ಮ ಶತಕೋಟಿಷು ಬ್ರಾಹ್ಮಣತ್ವಂ, ತತ್ರಾಪಿ ಜನ್ಮ ಶತಕೋಟಿಷು ಮತ್ಪರತ್ವಂ, ಇಂತಹ ಜನ್ಮ ಕೊಟ್ಟಿದ್ದೇನೆ, ವ್ಯರ್ಥ ಮಾಡ್ಕೊಳ್ತಾ ಇದ್ದಾನಲ್ಲ ಅಂಥೇಳಿ ನಮ್ಮ ಮೇಲೆ ನಾಚಿಕೆ ಆಗತ್ತೆ ಭಗವಂತನಿಗೆ. ಆದರೆ ಭಕ್ತ ನೋಡ್ತಾ ಇದ್ದ, ನಾವು ಕೂಡ ಹಾಗೆ ಎಲ್ಲಾದರೂ ಹಾಡಾಡ್ತಾ ಇರ್ತೀವಿ, ನಾವೆಲ್ಲ ಬಾತ್ರೂಮ್ ಸಿಂಗರ್ಸ್, ನಾವು ಬಾಗಿಲು ಹಾಕ್ಕೊಂಡು ಹಾಡ್ತಾ ಇರ್ತೀವಿ. ಯಾಕೆ? ಇನ್ನೊಬ್ಬರ ಹತ್ರ ನೋಡಿ ನಮ್ಗೆ ನಾಚಿಕೆ. ಆ ರೀತಿಯಲ್ಲಿ ಆ ನಾಚಿಕೆಯನ್ನು ಪಟ್ಟುಕೊಂಡು ಭಗವಂತ ಅಲ್ಲೇ ಸ್ತಬ್ಧನಾಗಿ ನಿಂತು ಬಿಟ್ಟಿದ್ದಾನೆ. ಇಂದಿಗೂ ಕೂಡ ಕುಂದಾಪುರ ವ್ಯಾಸರಾಜ ಮಠದಲ್ಲಿ ಆ ಪ್ರತಿಮೆಯನ್ನು ನಾವು ಕಾಣಬಹುದು. ಹೀಗೆ ಭಗವಂತನ ದರ್ಶನ, ಸಾಕ್ಷಾತ್ ದರ್ಶನ ಮಾಡಿದಂತಹ ಮಹಾನುಭಾವರು ಶ್ರೀಪಾದರಾಜರು. ಎಲ್ಲರೂ ಅವರನ್ನು ಧ್ರುವಾಂಶ ಸಂಭೂತರು ಅಂತ ಕರೀತಾರೆ. ಯಾರ್ರೀ ಇದಕ್ಕೆ ಪ್ರಮಾಣ ಕೊಟ್ಟದ್ದು ಅಂತ ಹೇಳಿ ನಾವೆಲ್ಲ ಕಪೋಲಕ ಮಾಡ್ಕೊಂಡ್ಬಿಡ್ತೀವಿ, ಅಯ್ಯೋ ನಮ್ಮ ಗುರುಗಳು ಅಂತ ಹೇಳಿ ಅವರನ್ನು ಇಂದ್ರ ಚಂದ್ರ ಅಂತ ಹೇಳಿ ಕೋಟಿ ಸೂರ್ಯ ಸಮಪ್ರಭಾ ಅಂತ ಕೂಡ ಅಂತೀವಿ. ಆದರೆ ಅದಕ್ಕೆ ನಿಜವಾಗಿಯೂ ಕೂಡ ಮೊದಲು ಕರೆದದ್ದು ಯಾರು ಅಂತ ಹೇಳಿ, ಮೊದಲು ಕರೆದಂತಹ ಮಹಾನುಭಾವರು ಯಾರು ಅಂತಂದರೆ ಭಾವಿ ಸಮೀರರಾದ ವಾದಿರಾಜ ತೀರ್ಥ ಶ್ರೀಪಾದಂಗಳವರು. ನಮಗಿದರ ಬಗ್ಗೆ ಗೊತ್ತೇ ಇಲ್ಲ. ವಾದಿರಾಜ ತೀರ್ಥ ಶ್ರೀಪಾದರು ಆ ಶ್ರೀಪಾದರಾಜರನ್ನು ಹೊಗಳತಾ ಷಟ್ಕ ಪದ್ಯವನ್ನು ಮಾಡಿದ್ದಾರೆ ಅಶ್ವಧಾಟಿಯಲ್ಲಿ. ಈ ದಶಾವತಾರ ಸ್ತೋತ್ರ ಇದೆಯಲ್ಲ, ಆ ಧಾಟಿಯಲ್ಲಿ ಶ್ರೀಪಾದರಾಜರ ಸ್ತೋತ್ರವನ್ನು ಮಾಡಬೇಕಾದ್ರೆ ಚೋತ್ತಾನ ಪಾದ ಯತಿರಾಟ್ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಚೋತ್ತಾನ ಪಾದ ಯತಿರಾಟ್ ಅಂತಂದ್ರೆ ಉತ್ತಾನ ಪಾದನ ಮಗನಾದವರೇ ಶ್ರೀಪಾದರಾಜರು ಅಂತ ಹೇಳಿ. ಉತ್ತಾನ ಪಾದನ ಮಗ ಧ್ರುವ ಮಹಾರಾಜರು, ಆ ಧ್ರುವ ಮಹಾರಾಜರೇ ಶ್ರೀಪಾದರಾಜರಾಗಿ ಬಂದಿದ್ದಾರೆ ಅಂತ ಹೇಳಿ ವಾದಿರಾಜರು ವರ್ಣನೆ ಮಾಡ್ತಾ ಇರೋದು. ಹಾಗೆ ವಾದಿರಾಜರು ಯಥಾರ್ಥವಾಗಿರುವ ಪ್ರಮೇಯವನ್ನೇ ಹೇಳ್ತಾರಾದ ಕಾರಣಕ್ಕಾಗಿ ಅವರು ಸಾಕ್ಷಾತ್ ಧ್ರುವ ಮಹಾರಾಜರೇ ಅಂತ ಹೇಳಿ ನಾವು ತಿಳಿತಾ ನನ್ನ ಎರಡು ಮಾತುಗಳನ್ನು ಅಸ್ಮದ್ ಗುರುವಂತರ್ಯಾಮಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಯಾಮಿ ಹಯವದನ ರಂಗವಿಠಲ ಗೋಪಿನಾಥ ದೇವರ ಚರಣಾರವಿಂದಗಳಲ್ಲಿ ಅರ್ಪಣೆ ಮಾಡುತ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.